ಮಾಡ್ಕೊಳ್ಳೋದಕ್ಕೆ ಹೋದರೆ ಮದ ಬಂದುಬಿಡುತ್ತೆ ಅದಕ್ಕೆ, ಮನಸ್ಸಿಗೆ. ಅದು ಹೋಗಲಿ, ಅದರ ಕಡೆ ನಿರಾಸಕ್ತಿಯಿಂದ ನಾವು ಅದಕ್ಕೆ ಗಮನನೇ ಕೊಡೋದು ಬೇಡ ಅಂತ ಸ್ವಲ್ಪ ಅಸಡ್ಡೆ ಮಾಡಿದರೆ ಕುಗ್ಗಿ ಹೋಗುತ್ತೆ. ಎರಡಕ್ಕೂ ಅವಕಾಶ ಕೊಡಬಾರ್ದು. ಇದು ಮಧ್ಯಮ ಮಾರ್ಗ ಬುದ್ಧರು ಬೋಧಿಸಿದ್ದು. ಅಂಥ ಸುವರ್ಣ ಮಧ್ಯಮ ಮಾರ್ಗದಲ್ಲಿ ಮನಸ್ಸಿನ ಹದ ಅರ್ಥ ಮಾಡ್ಕೊಳ್ತಾ ನಾವು ಸಾಧನೆ ಮಾಡಬೇಕಾಯ್ತು. ಇಂಥ ಸಾಧನೆಯಲ್ಲಿ ಹೊರಟ್ರೆ ಇನ್ನೂ ಬೆಳೀತಾ ಬೆಳೀತಾ ಹೋದ ಹಾಗೆಲ್ಲ, ಇವನ ಜೀವನ ಸುಧಾರಣೆ ಆಗ್ತಾ ಹೋದ ಹಾಗೆಲ್ಲ ಸಾಧಕನಾಗಿ ದೇವಮಾನವನಾಗಬೇಕು ಅಂತ ಹೋಗ್ತಕ್ಕಂಥ ಹಾದಿಯಲ್ಲಿ ಮುಂದೆ ನಡೆದ ಹಾಗೆಲ್ಲ ಅಂಥ ನಿಜವಾಗಿರ್ತಕ್ಕಂಥ ಮುಂದುವರೆದ ಜೀವಿ, ಬೆಳೆದ ಜೀವಿಯೇ ಬಹಳ ಉತ್ತಮ ಧನ್ಯತೆಯ ಕಂಡವನು ಅಂತ ಹೇಳುತ್ತೆ. ಮತ್ತೊಂದು ಕಡೆ ಹೇಳ್ತಾರೆ ಅದನ್ನು, ತನ್ನ ಮನದ ಆಟಗಳ ತಾನೇ ನೋಡುತ್ತಾ ನಗುವ ಆ ಸ್ಥಿತಿ ಬರ್ತೀವಂತೆ ನಾವು. ನಮ್ಮ ಮನಸ್ಸಿನ ಆಟಗಳನ್ನ ನೋಡಿ ನಮಗೆ ನಗು ಬರುತ್ತಂತೆ. ಯಾವಾಗ ಮನಸ್ಸಿನ ಚಟುವಟಿಕೆ ಬೇರೆ, ನಾನು ಬೇರೆ ಅಂತ ಹೇಳಿ ತಿಳಿದು ಮನಸ್ಸಿನ ಆಟಗಳನ್ನ ಗಮನಿಸ್ಬೇಕು. ತನ್ನ ಮನದ ಆಟಗಳ ತಾನೇ ನೋಡುತ್ತಾ ನಗುವ, ತನ್ನೋಳು ತಾನಿರುವರಾದವಳು ಬಾಳುವ. ತನ್ನಲ್ಲಿ ಎರಡು ಅಂಶ ಇದೆ ಅಂತ ಚೆನ್ನಾಗಿ ತಿಳ್ಕೊಳ್ತಾನೆ ಅವಾಗ. ಒಂದು ಪ್ರಕೃತಿಗೆ ಸಂಬಂಧಪಟ್ಟಂಥ ಮೃಗಾಂಶ, ಇನ್ನೊಂದು ಚೈತನ್ಯಕ್ಕೆ ಸಂಬಂಧಪಟ್ಟಂಥ ದೈವಾಂಶ. ಇವೆರಡನ್ನೂ ಸಹ ಎಚ್ಚರದಿಂದ ಗಮನಿಸ್ತಾ ಜೀವನ ನಡೆಸ್ತಾನೆ. ತನ್ನೊಳು ತಾನಿರುವರಾದವಳು ಬಾಳುವ, ಚಿನ್ನ ಮಾತ್ರವನೇ ಬೇರೆ ಬಗೆದು ಜಾನಿಪ ಚತುರ. ಅಂಥ ಚತುರತೆ ಬೇಕು ಜೀವನದಲ್ಲಿ. ಚಿನ್ಮಾತ್ರವನೇ ಬೇರೆ ಬಗೆದು, ಆ ಚಿನ್ಮಾತ್ರ ಉನ್ನತ ಸ್ವಭಾವ ಅಂತ ಹೇಳಿದ್ನಲ್ಲ, ಆ ಉನ್ನತ ಸ್ವಭಾವೇ ಶ್ರೇಷ್ಠ. ಇದು ಬೇರೆ, ದೇಹಾತ್ಮಕ್ಕೆ ಸ್ವಲ್ಪ ಅದರ ಅಂಟಿಲ್ಲ. ದೇಹಾತ್ಮ ನಾವು ಸೋತು ಹೋಗ್ತಾ ಇದ್ದೀವಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ಮಟ್ಟಕ್ಕೆ ಹೋದರೆ ಚಿನ್ಮಾತ್ರವನೇ ಬೇರೆ ಬಗೆದು ಜಾನಿಪ ಅಂಥ ಸ್ಥಿತಿ ನಿಲ್ತೀವಿ. ಅಂಥ ಸ್ಥಿತಿಲಿ ನಿಂತರೆ ಚತುರ, ಅಂಥ ಚತುರ ಧನ್ಯತೆಯ ಕಂಡವನು ಮಂಕುತಿಮ್ಮ. ಅವನೇ ಧನ್ಯ, ಅಂಥವನೇ ಧನ್ಯನಾಗ್ತಾನೆ ವಿನಃ. ಇದನ್ನು ಚೆನ್ನಾಗಿ ವಿಂಗಡಿಸಿ ತಿಳ್ಕೋಬೇಕು. ಹಂಸ ಪಕ್ಷಿ ಉದಾಹರಣೆ ಕೊಡ್ತಾರೆ. ಹಂಸ ಪಕ್ಷಿಗಿರೋ ಕಲೆ ಏನು? ನೀರನ್ನು ಹಾಲನ್ನು ಬೇರೆ ಮಾಡೋ ಸ್ವಭಾವ. ಹಾಗೆ ನಾವು ಹಂಸ ಪಕ್ಷಿಗಳಾಗಬೇಕು. ದೇಹ ಸ್ವಭಾವ ಯಾವುದು, ಆತ್ಮಶ್ರೇಯಸ್ಸಿನ ಸ್ವಭಾವ ಯಾವುದು ಅಂಥೇಳಿ ಬಿಡಿಸಿ ನೋಡಬೇಕು. ಆ ಬಿಡಿಸಿ ನೋಡಿದಾಗ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂಥೇಳಿ ನಿಮಗೆ ಧೈರ್ಯ ಬರುತ್ತೆ, ಸಾಧನೆಯು ಮುಂದುವರಿಯುತ್ತೆ. ಅಂತಹ ಸ್ಥಿತಿಯಲ್ಲಿ ಈಗಿನ ಕಾಲದ ಜಗದ್ಗುರುಗಳಾಗಿ ಅತ್ಯಂತ ಉನ್ನತ ಮಟ್ಟದ ಥಿಯಾಸಫಿಲ್ ಬೆಳೆದು ಮುಂದೆ ಹೋಗಿರತಕ್ಕಂಥವ್ರಿಗೂ ಮಾರ್ಗದರ್ಶನ ಕೊಡ್ತಕ್ಕಂಥ ಹಾದಿಯಲ್ಲಿ ಸಾಕಷ್ಟು ಶ್ರಮಿಸಿದಂತಹ ಜೆ ಕೃಷ್ಣಮೂರ್ತಿಗಳು ಏನು ಹೇಳ್ತಾರೆ ಇದ್ರ ಬಗ್ಗೆ? ಗಮನಿಸಿ ನೋಡೋದೇ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅಬ್ಸರ್ವೇಷನ್, ಓನ್ಲಿ ಅಬ್ಸರ್ವೇಷನ್, ಇನ್ಯಾವುದು ಬೇಕಿಲ್ಲ. ಆ ಅಬ್ಸರ್ವೇಷನಲ್ಲಿ ಮೂರು ಹಂತಗಳಿದೆ ಅಂತ ಹೇಳ್ತಾರೆ. ಒಂದು ವಿಶ್ಲೇಷಣೆ, ಎರಡನೇದು ಅನುಭವ, ಮೂರನೇದು ಗಮನಿಸುವಿಕೆ. ವಿಶ್ಲೇಷಣೆಯಲ್ಲಿ ಪರಮಗುರು ಚರಣ ಸನ್ನಿಧಿಯಲ್ಲಿರೋ ಹಾಗೆ ವಿವೇಕದಿಂದ ಯಾವುದನ್ನು ಫಾಲೋ ಮಾಡಬೇಕು, ಯಾವ್ದು ಫಾಲೋ ಮಾಡಬಾರ್ದು, ಯಾವುದು ಮುಖ್ಯ, ಯಾವುದು ಅಮುಖ್ಯ, ಯಾವುದು ಉತ್ತಮ, ಯಾವುದು ಉತ್ತಮ ಅಲ್ಲ, ಯಾವುದು ಸತ್ಯ, ಯಾವುದು ಅಸತ್ಯ, ಈ ವಿಶ್ಲೇಷಣೆಯಲ್ಲಿ ನಮ್ಮ ಮನಸ್ಸು ತೊಡಗಬೇಕು. ಅಂಥ ವಿಷಯದಲ್ಲಿ ಮನಸ್ಸನ್ನು ತೊಡಗಿಸಿದರೆ ಆ ವಿಶ್ಲೇಷಣೆ ಮಾಡ್ತಾ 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 ಅನುಭವ ತನ್ನ ಪಾಲಿಗೆ ಒದಗುತ್ತೆ. ಅನುಭವದಲ್ಲಿ ಒಂದು ಸಾರಿ ನಮಗೆ ಪೆಟ್ಟು ತಿಂದಂಥ ಅನುಭವ ಮತ್ತೊಂದು ಸಾರಿ ಕೈ ಹಾಕ್ತೀವ? ಎಂದೆಂದಿಗೂ ಕೈ ಹಾಕಲ್ಲ. ಅದ್ರ ಅನುಭವ ಬರದಲೇ ಇರೋನು ಪುನಃ ಕೈ ಹಾಕ್ಬೋದು, ಎಷ್ಟೇ ಒಳ್ಳೆ ಮಾತು ಹೇಳಿದ್ರು. ಆದ್ರ ಅನುಭವ ಬಂದವನು ಬೆಂಕಿ ಮುಟ್ಟಿ ಸುಡುತ್ತೆ ಅಂತೇಳಿ ಮತ್ತೊಂದು ಸಾರಿ ನೀವೇನು ಹೇಳಿದ್ರೆ ತಾನೇ ಮುಟ್ತೀವ? ಅಂಥ ಅನುಭವ ಇವನಿಗೆ ಬರುತ್ತೆ. ಯಾವಾಗ? ವಿಶ್ಲೇಷಣೆಯ ಮೂಲಕ ಅನುಭವ. ಈ ಅನುಭವ ನಮಗೆ ಬಂದರೆ ಗಮನಿಸುವಿಕೆ ಮುಂದಿನ ಹಂತ. ಬಹಳ ಎಚ್ಚರದಿಂದ ಗಮನಿಸ್ತಕ್ಕಂಥದ್ದು ಜಾಗರೂಕ ಸ್ಥಿತಿ. ಇಂಥ ಜಾಗರೂಕ ಸ್ಥಿತಿಯಲ್ಲಿ ಮನಸ್ಸಿನ ಚಟುವಟಿಕೆಗಳನ್ನೆಲ್ಲ ಚೆನ್ನಾಗಿ ಅಧ್ಯಯನ ಮಾಡ್ಬೋದು. ಇವತ್ತು ಮನಸ್ಸಿನ ಜಾಡ ನಮಗೆ ಸಿಕ್ಕೇ ಇಲ್ಲ ಇದುವರೆಗೂ. ಇಷ್ಟೆಲ್ಲ ಸಾಧನೆ ಮಾಡ್ತಾ ಹೊರಟರೂ ಸಹ ಮನಸ್ಸಿನ ಜಾಡೆ ಹಿಡ್ಕೊಳಕ್ಕಾಗಿಲ್ಲ. ಅಂಥ ಮನಸ್ಸಿನ ಚಟುವಟಿಕೆ ಹಾಯಾಗಿ ಸಾಕ್ಷಿ ಚೇತ ಅಂತ ಏನೋ ಪರಮಾತ್ಮನ ನಾವು ಧ್ಯಾನ ಪ್ರಾರ್ಥನೆ ಮಾಡಿದ್ವೋ ಅಂಥ ಸಾಕ್ಷಿ ಸ್ಥಿತಿಲಿ ನಾವಿರಬೇಕು. ಅಂಥ ಸಾಕ್ಷಿ ಸ್ಥಿತಿಯಲ್ಲಿ ಶುದ್ಧ ಮನಸ್ಸರಳುತ್ತೆ, ಅಶುದ್ಧ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಯೋಚನಾ ಮನಸ್ಸನ್ನು ಸರಿಯಾಗಿ ತಿಳ್ಕೊಳ್ಳುತ್ತೆ. ಆವಾಗ ಶುದ್ಧ ಮನಸ್ಸಿನ ಮೌನ ಸ್ಥಿತಿ ಸಹಜವಾಗುತ್ತೆ. ಆ ಮೌನ ಸ್ಥಿತಿಯಲ್ಲಿ ಸಾಕ್ಷಿ ಚೇತ ಸಾಕ್ಷಿ ಸ್ಥಿತಿಲಿ ನೋಡ್ತೀವಲ್ಲ, ಅದೇ ನಿಜವಾಗುವ ಅಟೆನ್ಷನ್, ಅಬ್ಸರ್ವೇಷನ್, ಜಾಗರೂಕ ಸ್ಥಿತಿ. ಇಂಥ ಜಾಗರೂಕ ಸ್ಥಿತಿಯಲ್ಲಿ ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಈ ಮನಸ್ಸು ಎಷ್ಟು ತೊಡಕಾಗಿದೆಯೋ, ಎಷ್ಟು ಸಮಸ್ಯೆಗಳನ್ನು ನಮ್ಮ ಮುಂದೆ ತಂದೊಡ್ಡಿದೆಯೋ ಅವೆಲ್ಲದರಿಂದಲೂ ಸಹ ಪಾರಾಗ್ಬೋದು. ಅಂಥ ಉಪಾಯವನ್ನೇ, ಅಂಥ ಸಂದೇಶವನ್ನೇ, ಅಂಥ ಸಾಹಿತ್ಯವನ್ನೇ ನಮ್ಮ ಋಷಿಮುನಿಗಳು ಒದಗಿಸ್ತಾ ಬಂದಿದ್ದಾರೆ. ಅದನ್ನು ನಾವೆಲ್ಲ ಅಧ್ಯಯನ ಮಾಡ್ತಾ ಅದಕ್ಕನುಗುಣವಾಗಿರ್ತಕ್ಕಂಥ ರೀತಿಯಲ್ಲಿ ಆಳವಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾ ಹೊರಟ್ರೆ, ಈ ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ನಾಲೆಡ್ಜ್, ಆ ನಾಲೆಡ್ಜ್ ಅನ್ನೋದೇ ಶುದ್ಧ ಮನಸ್ಸಿನ ಲಕ್ಷಣ. ಅಂಡರ್ಸ್ಟ್ಯಾಂಡಿಂಗು ಕೆಳಗಿನ ಮನಸ್ಸಿನ ಜಾಯಮಾನ, ಶುದ್ಧ ಮನಸ್ಸಿನ ಲಕ್ಷಣ ನಾಲೆಡ್ಜ್. ಇವೆರಡೂ ಸಕ್ರಮವಾಗಿ ಸಾಗಿದರೆ ವಿಸ್ಡಮ್, ಅನುಭವ ನಮಗೊದಗುತ್ತೆ. ಅದೇ ಬುದ್ಧಿಯ ಶಕ್ತಿ. ಆ ವಿಸ್ಡಮ್, ಆ ಬುದ್ಧಿಶಕ್ತಿ ಬೆಳೆಯೋದಕ್ಕೆ ನಮಗೆ ಕೊಟ್ಟಿರ್ತಕ್ಕಂಥ ಸಂದೇಶ ಯೂನಿವರ್ಸಲ್ ಬ್ರದರ್ಹುಡ್. ಅಂಥ ಸಾರ್ವತ್ರಿಕ ಸೋದರ ಭಾವದ ಆಳವಾಗಿ ಅರ್ಥ ಮಾಡಿಕೊಂಡು ಅದರಂತೆ ನಡೆಯತಕ್ಕಂಥದ್ದೊಂದೇ ಈಗಿನ ಸಮಸ್ಯೆಗಳಿಗೆ ಪರಿಹಾರ, ಮನಸ್ಸಿನ ಹದಕ್ಕೆ ಪೂರಕ, ಮನಸ್ಸಿನಿಂದ ತೊಡಕಿನಿಂದ ಹೊರಬರೋದಕ್ಕೆ ಸಾಧ್ಯ, ಮನಸಾತೀತ ಸ್ಥಿತಿಗೆ ಏರಿ ಪ್ರಜ್ಞಾವತ್ತಾಗಿ ನಮ್ಮ ಮೂಲ ನೆಲೆಗೆ ನಾವೆಲ್ಲರೂ ಸಹ ಸಾಗೋದಕ್ಕೆ ಸಾಧ್ಯ.